ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬ ದಿವಸ ಆಗಿತ್ತು ಅಂದರೆ ವ್ಲಾಗ್ ಬರ್ತಿದೆ. ನಾನು ವಾರಕ್ಕೆ ಫೋರ್ ಡೇಸ್ ಲೈವ್ ಮಾಡೋದ್ರಿಂದ ವ್ಲಾಗ್ ಕಡೆ ಅಷ್ಟು ಗಮನ ಕೊಡೋಕ್ಕೆ ಆಗ್ತಾಯಿಲ್ಲ. ಇನ್ನು ಮುಂದೆ ನೀಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಫುಲ್ ನೋಡಿ ಫ್ರೆಂಡ್ಸ್. ಇವತ್ತು ಬಂದು ಫ್ರೈಡೇ, ಶುಕ್ರವಾರ. ಬೇಗ ಇವತ್ತು ಸ್ನಾನ ಎಲ್ಲ ಆಯಿತು.
ಕುಟ್ಟು.
ಸ್ನಾನ ಎಲ್ಲ ಆಗಿ ಪೂಜೆ ಎಲ್ಲ ಆಯಿತು. ಇವತ್ತು ನಮ್ಮ ಬೇಬಿದು ಫುಡ್ ಇಸ್ಕೊಂಬರೋಕ್ಕೆ ಆಚೆ ಹೋಗಬೇಕು. ಈ ತಿಂಗಳು ಏನು ಫುಡ್ ಕೊಟ್ಟರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಫುಲ್ ನೋಡಿ. ಆಮೇಲೆ ಒಂದು ಆಫರ್ ಬಗ್ಗೆ ಕೂಡ ಹೇಳ್ತೀನಿ. ಇವತ್ತಿನ ವಿಡಿಯೋ ಫುಲ್ ನೋಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ I think ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ. ಫ್ರೆಂಡ್ಸ್, ನಾನು ವಿಡಿಯೋದಲ್ಲೇ ಮಾತಾಡಿದ್ದೀನಿ, ಬಟ್ ಏನಂದರೆ ಒಂದು ಸಾಂಗ್ ಹಾಕಿ ಕೇಳ್ತಾ ಇದೆ. ಸೊ ಹಾಗಾಗಿ ಕಾಪಿರೈಟ್ ಬರುತ್ತೆ ಅಂತ ನಾನು ಎಡಿಟ್ ಮಾಡ್ಬೇಕಾದ್ರೆ ನೋಡ್ತಾ ಇದ್ದೀನಿ ಅದನ್ನು. ಅದಕ್ಕೆ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಓಕೆನಾ? ಇವತ್ತಿನ ವಿಡಿಯೋ ಫುಲ್ ನೋಡಿ. ಮತ್ತು ನೋಡೋಣ ಈ ವೀಕ್ ಏನೇನು ಕೊಡ್ತಾರೆ ಅಂತ. ಮತ್ತು ಇವತ್ತು ಯಾವತ್ತಂದರೆ ಇದು ಎಷ್ಟನೇ ತಾರೀಕು, ಒಂಬತ್ತನೇ ತಾರೀಕು ಒಂಬತ್ತನೇ ತಾರೀಕು ಮಾಡಿರೋ ವಿಡಿಯೋ ಇದು.
ಅಮ್ಮ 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 ಪುಟ್ಟು.
ಎಷ್ಟನೇ ತಾರೀಕು ಹಾಕ್ತೀನಿ ಅಂತ ಗೊತ್ತಿಲ್ಲ. ಏನಪ್ಪ ಪುಟ್ಟು ಗಾಯ್ಸ್ ನೋಡಿ, ನನ್ನ ಕೂದಲು ಜಾಸ್ತಿ ಉದ್ರಲ್ಲ, ಬಟ್ ಆದರೆ ಇರೋದೇ ಸಣ್ಣಕ್ಕೆ.
ಅಮ್ಮ ಉದ್ದಲ್ಲ, ಅಮ್ಮ ಉದ್ದಲ್ಲ,
ಆಗ್ಲಿಂದ ಹೆಂಗೆ ಉದ್ರಲ್ಲ ಬಂಗಾರಿ, ಆಗ್ಲಿಂದ ಎಷ್ಟೊಂದು ಸಿಕ್ ಬಿಡಿಸ್ತಾನೆ ಇದ್ದೀನಿ ಬಿಡಿಸ್ತಾನೆ ಇದ್ದೀನಿ ಬಿಡಿಸ್ತಾನೆ ಇದ್ದೀನಿ. ಬಟ್ ನೋಡಿ ಇಲ್ಲಿ ಕೂದಲೇ ಉದ್ರಲ್ಲ.
ಅಮ್ಮ ಉದ್ದಿಲ್ಲ ಅಮ್ಮ ಅಮ್ಮ ಇಲ್ಲ ಇಲ್ಲ.
ತೋರಿಸ್ತೀನಿ ನಿಮಗೆ ಎಷ್ಟು ಸಿಗತ್ತೆ ಅಂತ. ಇಲ್ಲ, ಉದ್ರಲ್ಲ ಉದ್ರಲ್ಲ. ನಮ್ಮ ಬೇಬಿ ಮಾತಾಡ್ತದಳೆ ಇಲ್ಲಿ ಪಕ್ಕದಲ್ಲೇ ಕೂತ್ಕೊಂಡು. ಫ್ರೆಂಡ್ಸ್, ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ನಿಮ್ಮ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯನ ಶೇರ್ ಮಾಡಬೇಕು. ನೆಕ್ಸ್ಟ್ ಬರೋ ಆ ವಿಡಿಯೋ ಪಾಪು ಕಿತ್ತನ್ನ ನೋ ಒಂದು ಇಂಪಾರ್ಟೆಂಟ್ ವಿಷಯ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಓದಿಲಿ ಪಾಪ ಚಿತ್ತ.
ನೆಕ್ಸ್ಟ್ ವಿಡಿಯೋ ಮಿಕ್ಸ್ ಮಾಡಿದೆ ನೋಡಿ, ಓಕೆನಾ?
ಅಮ್ಮ ಪಾಪ ಚಿತ್ತ. ಅಮ್ಮ ಅಮ್ಮ ಹಾಂ
ಓಕೆ, ಕಿತ್ತಾಕೋದ್ನಾ ಹೊಡಿಬೇಕು ಅವನಿಗೆ. ಗೈಸ್, ಒಂದು ಕ್ಲಿಪ್ ಹಾಕಿದ್ದೀನಿ, ಇನ್ನು ಕೂದಲು ಒಣಗಿಲ್ಲ. ಈ ಥರದ್ದೊಂದು ದೊಡ್ಡ ಕವರ್ ಇಟ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ, ಇನ್ನೇನು ತಗೊಂಡೋಗಲ್ಲ, ಎಲ್ಲ ಅಲ್ಲೇ ಬರ್ತದೆ.
ಬಾಬಾ ಅಮ್ಮ ಬಾಬಾ.
ಹಾಂ, ಮಾತಾಡ್ತೀಯಾ?
ಹಾಂ
ಅದಾಗಿನ್ನ ಮಾತಾಡಬೇಕು ಮಾತಾಡಬೇಕು ಅಂತ ಫುಲ್ಲು ಆಸೆ ಪಡ್ತೈತೆ. ಹಾಯ್ ಮಾಡು, ಹಾಯ್, ಲೈಕ್ ಮಾಡಿ.
ಹಾಯ್ ಕೇಕ್ ಮಾಡು ಕಮಾಟು ಟೊಮ್ಯಾಟೊ
ಹಾಂ ಹಾಂ ಹ್ಞೂ ಚಿನ್ನಿ ಹೇಳಪ್ಪ ಬೀನ್ಸು.
ಪಿಂಚು ಆಲೂಗೆಡ್ಡೆ
ಹಾಂ ಹಾಂ
ಅತ್ತ ಮುಳುದು.
ಪೋಳಿ ಇದು ಎಲ್ಲ ಹೇಳ್ತಾಳೆ ಇತ್ತೀಚೆಗೆ ತರಕಾರಿ ಎಲ್ಲ, ಈರುಳ್ಳಿ, ಟೊಮೊಟೊ, ಬೀನ್ಸು, ಆಲೂಗೆಡ್ಡೆ, ನುಗ್ಗೆಕಾಯಿ ಎಲ್ಲ, ಹೀರೆಕಾಯಿ, ಕುಂಬಳಕಾಯಿ ಎಲ್ಲ ಹೇಳ್ತಾಳೆ ಗೈಸ್.
ಅಮ್ಮ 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 ಎಕ್ಕ
ಹಾಂ, ಅಯ್ಯೋ ಎಲ್ಲಿಗೆ ಹೋಗ್ತಿದ್ದೀವಿ ಈಗ?
ಪಿಯ.
ಪಿ ಹೋಗ್ತಿದ್ದೀವಾ?
ಹ್ಮ್.
ಏನಕ್ಕೆ ಹೋಗ್ತಿದ್ದೀವಿ?
ಬಿಜ್ಜು.
ಹಾಂ, ಬೀಂಚು ಬಿಡ್ಜು ಪುಡ್ಡು ಪುಡ್ ತರಕ್ಕೆ ಹೋಗ್ತಾಯಿದ್ದೀವಿ.
ಬಿಜ್ಜು. ಬಿಜ್ಜು. ಹ?
ಸೊ ಕ್ಲಿಪ್ ಎಲ್ಲಿ ಹುಡ್ಕಿದ್ರು ಸಿಕ್ಕಿಲ್ಲ, ಹಾಗಾಗಿ ಟಿಕ್ ಟಿಕ್ ಕ್ಲಿಪ್ ಸಿಗುತ್ತಲ್ಲ ಅದು ಹಾಕಿದ್ದೀನಿ.
ಆ ಹೋಗಲ್ಲ.
ಹೋಗೋಣ ನಡಿ, ನಡಿ ಹೋಗೋಣ ನಡಿ.
ಅಮ್ಮ ಅಮ್ಮ ಎತ್ತ.
ಹಾಂ, ಏನು ಹೇಳ್ತೀಯ? ಎತ್ಕೊಳ್ಳಲ್ಲ ನಡಿ, ಚಪ್ಪಲಿ ಕೊಡ್ತೀನಿ ಅಲ್ಲಿ, ಚಪ್ಪಲಿ ಹಾಕೊಳ್ಳಂತೆ. ಓಕೆ ಗಾಯ್ಸ್, ಬಾಯ್ ಮಾಡು.
ಇಲ್ಲ. ಹಾಯ್.
ಹ್ಞೂ ಬಾ. ಎಲ್ಲಿಗೆ ಹೋಗ್ತಿದ್ದೀವಿ ಗುಂಡು? ಪಿ ಹಾಕ್ತಿದ್ದೀವಾ? ನೋಡಿ ಗಾಯ್ಸ್, ಈ ರೀತಿ ಹೋಗ್ಬೇಕು. ತುಂಬ ದೂರ ಇಲ್ಲಿ ಅಂಗನವಾಡಿ ಅಲ್ಲ ಚಿನ್ನಿ?
ಹಂಗೆ.
ಅಂಗನವಾಡಿಗೆ ಹೋಗ್ತೀಯಾ?
ಹಾಂ.
ಯಾವ ಮಾಡ್ತೀಯ ಹೋಗಿ?
ಮುದ್ದು.
ಹಾಂ, ಫುಡ್ ಇಸ್ಕೊಂಬರ್ತೀಯಾ?
ಮುದ್ದು.
ಫುಡ್ಡು ಅಂತ ನಮ್ಮ ಬೇಬಿ.
ಕ್ಯಾಟ್.
ಏನಪ್ಪ
ಕ್ಯಾಟ್.
ಹೋಗ್ತಿದ್ದಾನೆ ಗುಂಡ?
ಇಲ್ಲ.
ಹಾಂ,
ಮುತ್ತು.
ಫುಡ್ ಇಸ್ಕೊಳಕ ಅಲ್ಲಿ
ಅಲ್ಲಲ್ಲಿ.
ಈ ಕಡೆ ಈ ಕಡೆ ಆ ಕಡೆ ಅಲ್ಲ.
ಹಾಂ. ಅಲ್ಲ.
ಹ್ಞೂ ನಡಿ ಈ ಕಡೆ.
ಅಲ್ಲ ಇಲ್ಲ.
ಹಾಂ, ಮತ್ತೆ ಏನು ಸಮಾಚಾರ? ಏನು ಊಟ ಮಾಡಿದ್ರಿ ಮೇಡಮ್ ಅವರು?
ನಿಂಗೆ.
ಹಾಂ, ಏನು ಊಟ ಮಾಡಿದೆ?
ನಿಂಗೆ.
ಹಾಂ
ಮಾಡ.
ಫ್ರೆಂಡ್ಸ್, ಫೈನಲಿ ಅಂಗನವಾಡಿಗೆ ಬಂದ್ವಿ. ಅಂಗನವಾಡಿಗೆ ಬಂದು ಇವಾಗ ಫುಡ್ ಇಸ್ಕೊಳ್ಳೋಣ ಅಂತ ಕೂತಿದ್ದೀವಿ. ಯಾಕೆಂದರೆ ಮಧ್ಯಾಹ್ನ ಆಗಿತ್ತು ಬರೋಷ್ಟರಲ್ಲಿ, ಮಕ್ಕಳಿಗೆ ಊಟ ಕೊಟ್ಟಿದ್ರು. ಸೊ ಹಾಗಾಗಿ ಊಟ ಎಲ್ಲ ಆಗಲಿ ಅಂತ ಕೂತಿದ್ವಿ. Hi friends, welcome back. So ಬಂದ್ವಿ ಮನೆಗೆ. ಏನಂತಂದಿಯ ತೋರಿಸು ಚಿನ್ನಿ, ತೋರಿಸ್ತಾಳಿಗೆ ನಮ್ಮ ಪಾಪು.
ಅಂಕಲ್ ಕೊಟ್ಟ.
ತೋರಿಸು, ನೀನು ತೋರಿಸು, ತೆಗಿ. ಅದು ಮೂರುವರೆ ಕೆ ಜಿ ಪುಷ್ಟಿ ಪೌಡರ್ ಎತ್ತುತ್ತಾಳ ಇಲ್ಲ ನೋಡೋಣ. ಅದೇ ಎತ್ತುತ್ತಾ ಇಲ್ಲ. ಸೊ ಲಾಸ್ಟ್ ಟೈಮ್ ಏನು ಕೊಟ್ಟಿದ್ರು ಅದೇ ಕೊಟ್ಟಿದ್ದಾರೆ ಈ ಟೈಮ್ ಕೂಡ.
ಅಮ್ಮ ಆಂದು ಕೊಟ್ಟ.
ಸೊ ಇದು ಬಂದು ಬೆಲ್ಲ.
ಅಮ್ಮ, ಪಾಪ ಯಾರು?
ಹ್ಞೂ,
ಆಂಟು ಕೊಟ್ಟ.
ಆಂಟಿ ಕೊಡ್ತಾ?
ಹ್ಮ್, ಪಾಪ ಯಾರು?
ಆಂಟಿ ಕೊಡ್, ಪಾಪ ಅಲ್ಲ ಮತ್ತು ಆಂಟಿ ಕೊಡ್ತಾ?
ಆಂಟು ಕೊಟ್ಟ. ಹ್ಮ್.
ಓಕೆ.
ಇದು ಇದು
ನೋಡಿ ಗಾಯ್ಸ್, ಇದು ಫುಲ್ಲು ಆರ್ಗ್ಯಾನಿಕ್ ಬೆಲ್ಲ.
ಆ ಬೆಲ್ಲ.
ಇದು ಎಷ್ಟು ಕೆ ಜಿ? ಒಂದು ಕೆ ಜಿ ಅಥವಾ ಮುಕ್ಕಾಲು ಕೆ ಜಿ ಇರುತ್ತೆ ಅಷ್ಟೆ.
ಇದು.
ನೋಡಿ, ಇದು ಬಂದು ಪುಷ್ಟಿ ಪೌಡರ್, ಚೆನ್ನಾಗಿದೆ ಅಲ್ಲ? ಮುಗುಂಡು ಗುಂಡಾಗಿದ್ದಾವೆ ಬೇಬಿಗಳು.
ಮಗ ಅಲ್ಲಿ.
ಇದು ಬಂದು ನಮ್ಮ ಬೇಬಿ ಫೇವ್ರೆಟ್ ಹಾಲ್ ಪೌಡರ್. ಸೊ
ಇಜ್ಜೆ.
ಏನಪ್ಪ ಬಿಚ್ಚಣ?
ಇಚ್ಚು. ಹ್ಮ್.
ಅಲ್ಲ, ಒಂದು ಬಿಚ್ಚಿರೋದು ತಿನ್ಕ ಫಸ್ಟ್. ಬಿಚ್ಚಬೇಕಂತೆ, ತಿಂತಾಳಂತೆ ನೋಡಿ.
ಅವ ತಿಂತಿ, ಪೋಡು ತಿಂತಿ.
ಅಮ್ಮ ಪೋದು ತಿಂತೆ ಅಮ್ಮ ಪೋದು
ಗಾಯ್ಸ್, ಇವಾಗ ಎರಡು ಗಂಟೆ.
ಅಮ್ಮ ಚೋಚೆ ಇದು ಚೋಚೆ
ಹಾಂ, ಅದು ದೋಸೆ ಅಲ್ಲ, ಮುಗೀತಲ್ಲಿ. ಅಲ್ಲಿ ಚಪಾತಿ ಇಟ್ಟಿದ್ದೆ ಅಕ್ಕಿ ಡಬ್ಬಲ್, ಅದನ್ನೇ ಕೇಳ್ತೋಳೆ. ಎಲ್ಲ ಕ್ಲೀನ್ ಮಾಡಿದ್ದೀನಿ ಗೈಸ್, ಎಲ್ಲ ಪಾತ್ರೆ ಎಲ್ಲ ತೆಗೆದು.
ಕೊಡು ಅಮ್ಮ ಕೊಡು ಅಮ್ಮ ಕೊಡು.
ಇಲ್ಲಿ ದೋಸೆ ಇಲ್ಲ ಹಾಕ್ಕೊಡೋದು ನಡಿ. ಎಲ್ಲ ಕ್ಲೀನ್ ಮಾಡಿದ್ದೆ ಬೆಳಗ್ಗೆನೆ ದೋಸೆ ಹಾಕ್ಬೇಕಂತ. ಈಗ ನಮ್ಮ ಬೇಬಿಗೆ ದೋಸೆ ಹಾಕಿ ಊಟ ಮಾಡ್ಬೇಕು, ಅವಳಿಗೂ ಹೊಟ್ಟೆ ಅಷ್ಟಿದೆ
ನಾನು ಒತ್ತಡ.
ನೋಡಿ. ದೋಸೆ ಹಿಟ್ಟು ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಬಂದಿದೆ. ಓ ಸೋ ಸ್ವೀಟ್. ಇದಕ್ಕೆ ನಾನು ಉದ್ದಿನ ಬೇಳೆನೂ ಹಾಕಿಲ್ಲ, ಮತ್ತು ಸೋಡಾ ಪುಡಿನೂ ಹಾಕಿಲ್ಲ, ಮೆಂತೆ, ಅಕ್ಕಿ ಮತ್ತು ಅನ್ನ ಇಷ್ಟೇ ಅಷ್ಟೇ ಹಾಕಿರೋದು ಗೈಸ್.
ಅಮ್ಮ ಚೋಚೆ ಚೋಚೆ.
ಹಾಂ, ಅಲ್ಲಿಲ್ಲ ಮೊನ್ನೆ ಅದರೊಳಗೆ ಗೈಸ್ ನಾನು ಚಪಾತಿ ಇಟ್ಟಿದ್ದೆ, ಅದನ್ನೇ ಕೇಳ್ತಾವಳೆ.
ಹ್ಮ್.
ಇವಾಗ ಇಲ್ಲಿ ಹೊಸ ದೋಸೆ ಹಾಕ್ಕೊಡ್ತೀನಿ ಮಗು, ಚಪಾತಿ ಬೇಡ.
ಅಮ್ಮ
ಹಾಂ, ಅದು ಬೇಡ ಮನೆ, ನಡಿ ಕುಕ್ಕ ಹೋಗಿದ್ದ, ಇಲ್ಲ ಹಾಕ್ಕೊಡ್ತೀನಿ.
ರುಚಿ. ಹ್ಮ್.
ಏಯ್ ಅದು ಬೇಡ, ಚೆನ್ನಾಗಿಲ್ಲ ಅದು, ಚೆನ್ನಾಗಿಲ್ಲ ಅದು.
ಕೊಡು.
ನಡಿ ಕುತ್ಕೊಂಡಿರು, ಹೊಟ್ಟೆ ಹಸಿತೈತೆ ನಮ್ಮ ಬೇಬಿ. ಹಾಂ, ದೋಸೆ ಬೇಕಾ ಗಾಯ್ಸ್?
ಚೋಚೆ.
ಅದು ಬೀನ್ಸು
ಅಮ್ಮ
ಕೆಟ್ಟೋಗುತ್ತೆ ಅಂತ ನೆಲಕ್ಕೆ ಖಾರ ಹಾಕಿದ್ದೀನಿ. ಇದು ಬಂದು ಕೊಟ್ಪ, ಅಲ್ಲಿ ನಾಯಿ ನೆಕ್ಕುತ್ತು ಹೊರಗೆ ಕೂತ್ರೆ, ಅದಕ್ಕೆ ಒಳಗಿಟ್ಟು. ಏನು ಬೇಕು ನಂಗೆ ಅಂದಾಗ ದೋಸೆ ಬೇಕಾ? ದೋಸೆ ಮಾಡಬೇಕು ಗೈಸ್ ಇವಾಗ. ಹಾಂ, ನಾನು ತಿಂದಿಲ್ಲ ಬೆಳಗಿಂದ.
ಬಾಬಾ
ನಮ್ಮ ಬೇಬಿ ರೊಟ್ಟಿನಾರ ತಿಂದವಳೆ, ದೋಸೆ ಒಂದರ ತಿಂದವಳೆ. <laughs> ನಾನು ಅದೂ ತಿಂದಿಲ್ಲ ಗುಂಡ, ಗೊತ್ತಾ?
ಇಲ್ಲ ಇಲ್ಲ ತಿಂದ.
ಹ್ಞೂ,
ನಾನು ತಿಂದೆ.
ನೀನು ತಿಂದ?
ಚೋಚೆ ತಿಂದೆ.
ಮತ್ತೆ ತಿಂದು ತಿಂದು ಕೇಳ್ತಿದ್ಯಾ?
ಇಲ್ಲ ಇಲ್ಲ.
ಫ್ರೆಂಡ್ಸ್, ನಾನು ದೋಸೆಗೆ ಎಣ್ಣೆ ಗಿಣ್ಣೆ ಎಲ್ಲ ಏನೂ ಹಾಕಲ್ಲ. ಹಾಂ,
ಚೋಚೆ.
ದೋಸೆ ಬೇಕಾ? ತಡಿ ತರ್ತೀನಿ. ಫ್ರೆಂಡ್ಸ್, ದೋಸೆಗೆ ಸಾಂಬಾರು ಇದೆ ಮತ್ತು ಪಲ್ಯ ಕೂಡ ಇದೆ. ನಮ್ಮ ಬೇಬಿಗೆ ಸಾಂಬಾರೇ ಇಷ್ಟ ಆಗೋದು. ಏನು ಮಾಡ್ತೈತೆ ಗುಂಡು?
ಚೋಚೆ ತಿಂತೆ.
ದೋಸೆ ತಿಂತೈತಾ? ದೋಸೆ ತುಂಬ ಚೆನ್ನಾಗಿದೆ ಗಾಯ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿ.
ನಾನು ಚೋಚೆ ಸುಮಾರು ತುಂಬ.
ಹಾಂ, ತಿನ್ನು. ಫ್ರೆಂಡ್ಸ್ ಗಾಯ್ಸ್, ನೆಕ್ಸ್ಟ್ ಅದೇ ಹಿಟ್ಟಲ್ಲಿ ಸೆಟ್ ದೋಸೆ ಹಾಕಿದ್ದೀನಿ. ಯಾಕಂದರೆ ಸೆಟ್ ದೋಸೆ ತಿನ್ನಬೇಕು ಅಂತ ಅನಿಸ್ತಾ ಇತ್ತು ನನಗೆ. ನಮ್ಮ ಬೇಬಿಗೆ ಹಾಕೊಟ್ಬಿಟ್ಟಿದ್ದೀನಿ, ಅವಳು ವೆಯ್ಟೇ ಮಾಡಲಿಲ್ಲ, ಅವಳು ಹೊಟ್ಟೆ ಹಸ್ಬಿಟ್ಟಿತ್ತು ಪಾಪ. ಸೊ ನೋಡಿ, ಇಲ್ಲಿ ಸೆಟ್ ದೋಸೆ ರೆಡಿ ಇದೆ. ತಿನ್ಬಿಟ್ಟು ಇವತ್ತು ನಾವು ಆಮೇಲೆ ಸಿಗ್ತೀನಿ, ಓಕೆನಾ? ಗುಂಡು ಯಾರು ಬೇಕಪ್ಪ?
Guys, welcome back. So ಇವಾಗ ಈಗ ತಾನೇ ಪ್ರಾವಿಷನ್ ಸ್ಟೋರಿಗೆ ಹೋಗಿದ್ದೆ. ಅಲ್ಲಿ ನನಗೆ ಒಂದು ಕಣ್ಣಿಗೆ ಬಿತ್ತು, ಏನಂದರೆ ಸಾಂಬಾರು ಪೌಡರು.
ಮೀದು ಅಮ್ಮ ಪೂದಿ
ಅದೇ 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 ಬೇಡ ತೋರ್ಸೋದು ಬೇಡ, ಕದಾಕ್ಚಿನಿ. ಗಾಯ್ಸ್ ನೋಡಿ, ಈ ಸಾಂಬಾರು ಪುಡಿಗೆ ಎಷ್ಟು ಅಂದರೆ ನೂರ ಐವತ್ತೈದು ರೂಪಾಯಿ.
ಅಮ್ಮ ಎತ್ತ ಪಿತ ಅಮ್ಮ ಇಪಿತಂ ಅಮ್ಮ ಇಪಿತಂ
ಹಾಂ ಹ್ಞೂ ಇಪ್ಪತ್ತು ರೂಪಾಯಿ ಕೊಡು. ಹ್ಞೂ ಕದಾಕೋಗಿ ಮನೆ ಕದಾಕೋ. ನೂರ ಐವತ್ತೈದು ರೂಪಾಯಿ ಇದಕ್ಕೆ.
ಅಮ್ಮ ಇಪಿತಂ
G R B sambar powder ನಾನು ಇದೇ ಫಸ್ಟ್ ತಂದಿರೋದು. ನೋಡಬೇಕು ಯಾವ ರೀತಿ ಇರುತ್ತೆ ಟೇಸ್ಟ್ ಅನ್ನೋದನ್ನ ನೋಡೋಣ, ಯಾವುದಾದ್ರೂ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಈ ಸಾಂಬಾರು ಪೌಡರ್ಗೆ ಈ ಲಂಚ್ ಬಾಕ್ಸ್ ಫ್ರೀ. ಈಗ ಈ ಲಂಚ್ ಬಾಕ್ಸ್ ನೋಡಿ, ಇದು ಕೂಡ ಕೊಟ್ಟಿದ್ದಾರೆ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನಿಸ್ತು. ಈ ಥರ ಆಫರ್ಸ್ ಇದ್ದಾಗ ಏನೇನಾದರೂ ನೀವು ತೊಗೊಳ್ಳಿ. Buy one get one free ಇದ್ದರೆ ಮಾಲಲ್ಲೆಲ್ಲ ಇರುತ್ತೆ ಗೊತ್ತಾ ನಿಮಗೆ.
ಅಮ್ಮ ಪತ್ತಿಲ್ಲ
ಬೈ ಹಾಂ ಬರ್ತಿಲ್ಲ. ಸೊ ಈ ಥರ ಒಂದು ಸಾಂಬಾರು ಪೌಡರ್ ತೊಗೊಂಡ್ರೆ ಇನ್ನೊಂದು ಸಾಂಬಾರು ಫ್ರೀ, ತುಂಬ ಆಫರ್ಸ್ ಬಿಟ್ಟಿರ್ತಾರೆ.
ಪಿತ ಪಿತಂ ಅದ
ಈ ಥರ ಟೈಮಲ್ಲಿ ನಿಮ್ಗೆ ಏನೇ ಮನೆಗೆ ದಿನಸಿ ಐಟಮ್ ಬೇಕಿದ್ದರೂ ತೊಗೊಳ್ಳಿ, ನಿಮಗೆ ವರ್ತ್ ಅನಿಸುತ್ತೆ.
ಅಮ್ಮ ಪಿತಂ ಅದ
ಈ ಥರದ್ದು ಬಂದು ಮಗು ಏನಾದರೂ ಕಾರ್ಮೆಂಟ್ಗೆ ಎಲ್ಲ ಹೋಗ್ತಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಚಿನ್ನಿ ಕದ ಹಾಕೋಗು. ನೋಡಿ, ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ಓಪನ್ ಮಾಡ್ತಿದ್ದಂಗೆ ಇದು ನಂಗೆ ಕ್ಯೂಟ್ ಇಷ್ಟ ಆಯ್ತು ನನಗೆ. ಸೊ ಹಾಗಾಗಿ ತೊಗೊಂಡೆ. ಇಲ್ಲೊಂದು ಸ್ಪೂನ್ ಇದೆ, ಚೆನ್ನಾಗಿದೆ, ತುಂಬ ಕ್ಯೂಟ್ ಆಗಿದೆ. ಈ ಥರ ಲಂಚ್ ಬಾಕ್ಸ್ ತೊಗೋತೀವಿ ಅಂದರೆ ನಮ್ಗೆ ಇವಾಗ ಏನಿಲ್ಲ ಅಂದರೂ ಒಂದು ಹಂಡ್ರೆಡ್ ರುಪೀಸ್ ಅಥವಾ ಟೂ ಹಂಡ್ರೆಡ್ ರುಪೀಸ್ ಬೇಕೇ ಬೇಕು. ಸೊ ಅದ್ರ ಬದಲು ಈ ಥರ ಒನ್ ಫಿಫ್ಟಿ ರುಪೀಸ್ ಕೊಟ್ಟು ಈ ಥರ ಸಾಂಬಾರು ಪೌಡರ್ ತೊಗೊಂಡ್ರೆ ತುಂಬ ಕ್ವಾಲಿಟಿದು, ಒಳ್ಳೆ ಕಂಪ್ನಿದು, ಟೇಸ್ಟಿಯಾಗಿರೋ ಸಾಂಬಾರು ಆಗುತ್ತೆ.
ಅದ ಅಮ್ಮ ಅದ
ಜೊತೆಗೆ ಈ ರೀತಿ ಟಿಫನ್ ಬಾಕ್ಸು ಕೂಡ ಆಗುತ್ತೆ. ನೋಡಿ, ಈ ರೀತಿ ಟಿಫನ್ ಬಾಕ್ಸ್. ನೆಕ್ಸ್ಟ್ ಈ ಈ ಥರ ಹಿಂಗೆ ಎತ್ತಿದ್ರೆ ನೆಕ್ಸ್ಟ್ ಇಲ್ಲೊಂದು ಸ್ಟೆಪ್ ಬರುತ್ತೆ. ನಾವೇನಾದರೂ ಇಡ್ಲಿ, ದೋಸೆ ಅಥವಾ ಏನಾದರೂ ಮಾಡಿದ್ರೆ, ಅಥವಾ ನಮಗೆ ರೈಸು ಸಾಂಬಾರೇ ಹಾಕ್ತೀವಿ ಅಂದರೆ ಇಲ್ಲಿ ಸಾಂಬಾರು ಹಾಕ್ಕೋಬೋದು. ಇಲ್ಲಿ ನೋಡಿ, ಮತ್ತೆ ಇಲ್ಲಿ ರೈಸ್ ಕೂಡ ಹಾಕೋಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ಇಲ್ಲಿ ತುಂಬ ಚೆನ್ನಾಗಿದೆ. ನಂಗೆ ಅದಕ್ಕೆ ಇಷ್ಟ ಆಯಿತು. ನಮ್ಮ ಬೇಬಿ ಏನಾದರೂ ನೆಕ್ಸ್ಟ್ ಕಾರ್ಮೆಂಟಿಗೆ ಹೋದರೆ ಯೂಸ್ ಆಗುತ್ತೆ ಅಂತ. ಸೊ ಇಲ್ಲಿ ರೈಸ್ ಹಾಕ್ಬೋದು.
ಅಮ್ಮ ಅಮ್ಮ ಚಪ್ಪಲ್
ಇಲ್ಲಿ ಇಡ್ಲಿ, ದೋಸೆ, ಚಪಾತಿ, ಚಟ್ನಿ, ಈ ರೀತಿ ಪೂರಿ ಏನಾದರೂ ಮಾಡಿದಾಗ ಈ ರೀತಿ ಇಟ್ಬಿಟ್ಟು ಇಲ್ಲಿ ಇಟ್ಟು ಇಲ್ಲಿ ಪಲ್ಯ, ಚಟ್ನಿ ಎಲ್ಲ ಹಾಕ್ಬೋದು. ಸೊ ನಂಗೆ ಅದಕ್ಕೆ ಅದಕ್ಕೆ ಇದು ನಂಗೆ ಸಖತ್ ಇಷ್ಟ ಆಯಿತು ಗೈಸ್. ಸೊ ಅದಕ್ಕೆ ಈ ರೀತಿ ಇದನ್ನು ತೊಗೊಂಡಿದ್ದೀನಿ.
ಕಗಿಲೆ ಅಮ್ಮ ಕಗಿಲೆ ಕಗಿಲೆ
ಹಾಂ ಹ್ಞೂ ತೆಗಿತೀನಿ ನೋಡಿ. ನಮ್ಮ ಬೇಬಿಗೆ ಫಸ್ಟೇ ನಾನು ಲಂಚ್ ಬಾಕ್ಸ್ ರೆಡಿ ಮಾಡಿ ಇಟ್ಟಿದ್ದೀನಿ.
ಅಮ್ಮ
ಯಾಕೆ ಹಂಗೆ ಇಷ್ಟ್ಯಾ? ಇಷ್ಟೇ ಗಾಯ್ಸ್, ಇಷ್ಟು ಕ್ಯೂಟಾಗಿದೆ, ಎಷ್ಟು ಕ್ಯೂಟಾಗಿ ಹಾಕ್ಬೋದು ಕೂಡ, ತುಂಬ ಚೆನ್ನಾಗಿದೆ.
ಕೈಗ
ಸೊ ಇದು ನಂಗೆ ಸಖತ್ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ನಿಜ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸಖತ್ತಾಗಿ ಇಷ್ಟ ಆಯಿತು. ನಿಮ್ಮ ನಿಮ್ಮೂರಲ್ಲಿ ಏನಾದರೂ ಈ ಥರ ಆಫರ್ ಬಂದರೆ ತಗೊಳ್ಳಿ, ಮಿಸ್ ಮಾಡಬೇಡಿ. ಮಕ್ಕಳಿಗೆಲ್ಲ ಯೂಸ್ ಆಗುತ್ತೆ.
ಅಮ್ಮ ಪಿತಂ ಅಮ್ಮ ಅಮ್ಮ ಪಿತಾತ ಅಮ್ಮ ಪಿಪಟ
ಮಕ್ಕಳಿಲ್ಲ ಅಂದರೆ ನಾವೇ ನಾವೇ ಎಲ್ಲಾದರೂ ಆಚೆ ಹೋದರೆ ಅಥವಾ ಎಲ್ಲಾದರೂ ಹೋದರೆ ಯೂಸ್ ಆಗುತ್ತೆ. ಹಾಂ ಸಾಕು ನೋಡಿ ಗಾಯ್ಸ್, ಎಷ್ಟು ಕಿರ್ಚ್ತಾಳೆ, ಯೂಸ್ ಆಗುತ್ತೆ, ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆನಾ?
ಅದ.
ಹ್ಞೂ.